विश्व में हो विपुल शांति, हर दिवस हो योग दिन, योग दिन, योग दिन, योग दिन है योग दिन।
सूर्य तुझे नमस्ते, धरती तुझे नमन। शुक्रिया वायु तेरा,
धन्यवाद गगन।
कोश कोश का अभिनंदन, श्वास श्वास में हो चंदन। विश्व एक परिवार ने योग को किया है, किया है वंदन। विश्व एक परिवार ने योग को किया है, किया है वंदन। भारत का उपहार है,
योग रोग पे प्रहार है।
आपदा की हार है, योग तो पालनहार है।
देश देश का पथ दर्शन, अंतर मन का नव सर्जन। विश्व एक परिवार ने योग को किया है, किया है वंदन। विश्व एक परिवार ने योग को किया है, किया है वंदन। Let's heal, let's nourish,
The whole world flourish.
Yoga is the way from India.
ಈ ಒಂದು ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎಲ್ಲ ಈ ನಮ್ಮ ಟಿ ವಿಯ ವೀಕ್ಷಕ ಬಾಂಧವರಿಗೆ ಹೃದಯಪೂರ್ವಕ ಸ್ವಾಗತ. ಈ ಒಂದು ಯೋಗ ದಿನಾಚರಣೆಯಲ್ಲಿ ವಿಶ್ವದಾದ್ಯಂತ ಬಹಳ ವೈಭವದಿಂದ ಆಶಯದಿಂದ ಎಲ್ಲ ಯೋಗ ಶಿಕ್ಷಕರು, ಯೋಗ ಬಾಂಧವರು ಬೆಳಗಿಂದ ಸಂಜೆವರೆಗೆ ಬೇರೆ ಬೇರೆ ಕಡೆಗಳಲ್ಲಿ ತಾವು ಕಲಿತಿರುವಂತಹ ಯೋಗವನ್ನು ಅಭ್ಯಾಸ ಮಾಡ್ತಾರೆ. ಅದರ ಎಂಟು ಮೆಟ್ಟಲುಗಳ ಪರಿಚಯ, ಅದನ್ನು ಏನು ಲಾಭ, ಏನು ಪ್ರಯೋಜನ ಎಲ್ಲ ತಿಳಿಸುವ ದಿನವೇ ಈ ದಿನ ಆಗಿದೆ.
ಸ್ವಂತಕ್ಕಾಗಿ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಘೋಷವಾಕ್ಯದೊಂದಿಗೆ ಜೂನ್ ಇಪ್ಪತ್ತೊಂದರ ಶುಕ್ರವಾರ ಹತ್ತನೇ ವಿಶ್ವ ಯೋಗ ದಿನವನ್ನು ಪ್ರಧಾನಿ ನರೇಂದ್ರ ಮೋದಿ ಮುಂದಾಳತ್ವದಲ್ಲಿ ಆಚರಿಸಲಾಯಿತು. ಭಾರತ ವೈವಿಧ್ಯಮಯ ಸಂಸ್ಕೃತಿ, ಸಂಪ್ರದಾಯ ಹಾಗೂ ಆಧ್ಯಾತ್ಮಿಕ ಆಚರಣೆಗಳ ತವರೂರು. ಐದು ಸಾವಿರ ವರ್ಷಗಳ ಹಿಂದೆಯೇ ಸಿಂಧೂ ಕಣಿವೆಯ ನಾಗರಿಕತೆಯಲ್ಲಿ ಯೋಗದ ಮೂಲವನ್ನು ಗುರುತಿಸಿದರು. ಯೋಗ ದೈಹಿಕ ಭಂಗಿಗಳು, ಉಸಿರಾಟದ ತಂತ್ರಗಳು, ಧ್ಯಾನ, ನೈತಿಕ ತತ್ವವನ್ನು ಸಂಯೋಜಿಸುವ ಒಂದು ಆರೋಗ್ಯ ವಿಧಾನವಾಗಿದೆ. ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿದ ಕೀರ್ತಿ ಭಾರತಕ್ಕಿದೆ. ಇಂದು ವಿಶ್ವಾದ್ಯಂತ ಯೋಗ ದಿನಾಚರಣೆಯನ್ನ ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ಆರಂಭದ ದಿನಗಳಲ್ಲಿಯೇ ಪ್ರಧಾನಿ ಮೋದಿ ಅವರ ಮುಂದಾಳತ್ವದಲ್ಲಿಯೇ ಆಚರಿಸಲಾಯಿತು.
योग दिन है योग दिन, आज का शुभ योग दिन। योग दिन है योग दिन, आज का शुभ योग दिन। चेतना भर भारती में सजे हर दिन योग दिन। योग दिन योग दिन योग दिन है योग दिन। योग दिन योग दिन योग दिन है योग दिन। तेज सूरज का लिए हम बढ़े आगे साथियों, दिशाओं से रंग लेकर योग पहने साथियों। तेज सूरज का लिए हम बढ़े आगे साथियों, दिशाओं से रंग लेकर योग पहने साथियों। स्वस्थ तन हो स्वस्थ हो मन, हर दिवस हो योग दिन। योग दिन योग दिन योग दिन है योग दिन। योग दिन योग दिन योग दिन है योग दिन।
हर्ष भारत सुखद सौरभ सास प्राणायाम के।
चित मगन हो निरामय नभ साधना हो प्रणव की। विश्व में हो विपुल शांति, हर दिवस हो योग दिन, योग दिन, योग दिन, योग दिन है योग दिन।
ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ವಿಶ್ವದಾದ್ಯಂತ ಬಹಳ ಒಂದು ಸಂಭ್ರಮದಿಂದ ವೈಭವದಿಂದ ಆಚರಿಸ್ತಾ ಇದ್ದೇವೆ. ಈಗ ಇಲ್ಲಿ ಯಾಕೆ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಬೇಕು ಅಂದರೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮುಖ್ಯವಾಗಿ ವಿಶ್ವದ ಎಲ್ಲ ಜನಾಂಗದವರನ್ನು ಭಾರತೀಯ ಸಂಸ್ಕೃತಿ ಕಲೆಯಾದ ಯೋಗ ಬಲವಾಗಿ ಆಕರ್ಷಿಸ್ತಾ ಇದೆ. ಯೋಗದಿಂದ ದೈಹಿಕ, ಮಾನಸಿಕ, ಸಾಮಾಜಿಕವಾಗಿ ವಿಕಸಗೊಳ್ಳಲು ಸಾಧ್ಯ ಎಂಬ ಸಂದೇಶವನ್ನು ಸಾರುವ ದಿನವೇ ಯೋಗ ಡೇ. ಹಾಗೆ ಜನರ ಜೀವನ ಶೈಲಿ ಧನಾತ್ಮಕವಾಗಿ ಬದಲಾಯಿಸ್ಬೋದು, ಯೋಗಕ್ಷೇಮದ ಮಟ್ಟವನ್ನು ಹೆಚ್ಚಿಸಬಹುದು ಎಂಬ ಸಂದೇಶವನ್ನು ಸಾರುವ ದಿನವೇ ಯೋಗ ಡೇ. ಹಾಗೆ ಯೋಗದಿಂದ ಅದರಿಂದ ಸಮಗ್ರ ಪ್ರಯೋಜನ ದೊರಕುವ ಲಾಭಗಳನ್ನು ಜನರಿಗೆ ತಿಳಿಸುವ ದಿನವೇ ಯೋಗ ಡೇ. ಸಣ್ಣ ಪುಟ್ಟ ಕಾಯಿಲೆಗಳಾದ ಸೊಂಟ ನೋವು, ಬೆನ್ನು ನೋವು, ಗ್ಯಾಸ್ಟ್ರಿಕ್, ಅಸಿಡಿಟಿ, ಹಾಗೆ ಇನ್ನೇನೋ ಬೇರೆ ಬೇರೆ ಸಮಸ್ಯೆಗಳಿಗೆ ಹೆಚ್ಚಿನ ರಕ್ತದ ಒತ್ತಡ, ಮಧುಮೇಹ ನಿಯಂತ್ರಣಕ್ಕೆ ಯೋಗದ ಮೂಲಕ ನಿಯಂತ್ರಣ ಸಾಧ್ಯ ಎಂಬ ಸಂದೇಶವನ್ನು ಸಾರುವ ದಿನವೇ ಯೋಗ ಡೇ. ಹಾಗೆ ನಮ್ಮ ದೇಹದಲ್ಲಿರುವ ನಿರ್ನಾಳ ಗ್ರಂಥಿಗಳು, ಅಂದರೆ ಅದು ಯೋಗದ ಮೂಲಕ ಎಲ್ಲ ನಿರ್ನಾಳ ಗ್ರಂಥಿಗಳು ಸರಿ ಆ್ಯಕ್ಟಿವೇಟ್ ಆಗಲಿಕ್ಕೆ ಯೋಗ ಸಹಕಾರಿಯಾಗ್ತದೆ ಎಂಬ ಸಂದೇಶವನ್ನು ಸಾರುವ ದಿನವೇ ಯೋಗ ಡೇ. ಆದ್ದರಿಂದ ಇಡೀ ದಿನ ಬ್ಯುಸಿ ವೇಳಾಪಟ್ಟಿಯಿಂದ ವರ್ಷಪೂರ್ತಿ ನಾವು ಬ್ಯುಸಿ ಇರ್ತೇವೆ. ಈ ಒಂದು ದಿನ ಸಮುದಾಯದೊಟ್ಟಿಗೆ ಯೋಗ ಮಾಡುವಾಗ ಒಂಥರ ಮನಸ್ಸು ಮುದಗೊಳ್ಳುತ್ತದೆ, ರಿಲ್ಯಾಕ್ಸ್ ಆಗ್ತದೆ. ಇಲ್ಲಿ ಪತಂಜಲಿ ಋಷಿಮುನಿಗಳು ಅಷ್ಟಾಂಗ ಯೋಗ ಹೇಳಿದ್ದಾರೆ, ಯೋಗಶ್ಚಿತ್ತ ವೃತ್ತಿ ನಿರೋಧ ಹೇಳಿದ್ದಾರೆ. ಅಷ್ಟಾಂಗ ಯೋಗದ ಏಳನೇ ಮೆಟ್ಟಲೆ ಧ್ಯಾನ. ಧ್ಯಾನ ಮಾಡೋದ್ರಿಂದ ಮನಸ್ಸಿನ ನೆಮ್ಮದಿ ದೊರಕ್ತದೆ, ಶಾಂತವಾಗ್ತದೆ, ಮನಸ್ಸು ನಿರಾಳವಾಗ್ತದೆ, ನಿರ್ಮಲವಾಗ್ತದೆ, ಶಾಂತ ಸ್ಥಿತಿಗೆ ಬರ್ತದೆ. ಹಾಗೆ ಗಂಟಿಗಿದ ಮನಸ್ಸು ಹಗುರಗೊಳ್ಳುತ್ತದೆ, ಮನಸ್ಸಿಗೆ ಆಳ ವಿಶ್ರಾಂತಿ ದೊರಕ್ತದೆ, ಮನಸ್ಸು ಪ್ರಫುಲ್ಲವಾಗ್ತದೆ, ಮನಸ್ಸು ಆನಂದವಾಗ್ತದೆ, ಮನಸ್ಸು ಮುದಗೊಳ್ಳುತ್ತದೆ, ಮನಸ್ಸಿಗೆ ಹ್ಯಾಪಿ ಹಾರ್ಮೋನ್ಸ್ ಬಿಡುಗಡೆ ಆಗ್ತದೆ ಎಂಬ ಈ ಸಂದೇಶವನ್ನು ಸಾರುವ ದಿನವೇ ಯೋಗ ಡೇ. ಆದ್ದರಿಂದ ನಮ್ಮ ಭಾರತೀಯ ಸಂಸ್ಕೃತಿ ಕಲೆಯಾದ ಯೋಗ ಆರೋಗ್ಯವರ್ಧಕ, ರೋಗ ನಿವಾರಕ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ.
ಯೋಗದ ಬಗ್ಗೆ ಹೇಳೋದಾದರೆ, ಪತಂಜಲಿ ಮಹರ್ಷಿಗಳು ಯೋಗವನ್ನು ಯೋಗ ಚಿತ್ತವೃತ್ತಿ ಎಂದು ಸಂಸ್ಕೃತ ಭಾಷೆಯಲ್ಲಿ ವರ್ಣಿಸಿದ್ದಾರೆ. ಸರಳವಾಗಿ ಹೇಳೋದಾದರೆ, ಯೋಗವು ದೈಹಿಕ ಹಾಗೂ ಮಾನಸಿಕ ಆಚರಣೆಗಳ ಮೂಲಕ ಮನಸ್ಸಿನ ಸಂಚಲತೆಯ ಮೇಲೆ ನಿರ್ಬಂಧ ಹೇರುವಿಕೆಯ ಪ್ರಕ್ರಿಯೆಯಾಗಿದೆ.
ದೇಹ ಮತ್ತು ಮನಸ್ಸಿನ ಆರೋಗ್ಯ ಸುಧಾರಣೆ ಮತ್ತು ಉತ್ತಮ ಗುಣಮಟ್ಟ ಕಾಪಾಡಿಕೊಳ್ಳುವುದು ಯೋಗದ ಗುರಿ. ದೇಹ ಮತ್ತು ಮನಸ್ಸುಗಳು ಆತ್ಮ ಮತ್ತು ಪರಮಾತ್ಮರ ಕೂಡುವಿಕೆಯೇ. ಯೋಗವು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಅಭ್ಯಾಸ ವಿವೇಚನೆಯಿಂದ ಮಾಡುವ ಯಾವುದೇ ಉನ್ನತ ಕೆಲಸದ ವಿಶಾಲ ಅರ್ಥಯೋಗ.
विश्व में हो विपुल शांति, हर दिवस हो योग दिन, योग दिन, योग दिन, योग दिन है योग दिन।
ಈ ಯೋಗ ಮಾಡೋದ್ರಿಂದ ಯಾವ ರೀತಿ ನಮ್ಮ ಮಾನಸಿಕ ಸಮಸ್ಯೆ, ಇತ್ತೀಚಿನ ಆಧುನಿಕ ಜೀವನಶೈಲಿ ಒತ್ತಡ ಆಗ್ತದೆ, ಸ್ಟ್ರೆಸ್ ಆಗ್ತದೆ, ಗಡಿಬಿಡಿ ಆಗ್ತದೆ, ಆ್ಯಂಗ್ಸೈಟಿ ಆಗ್ತದೆ. ಈಗ ಉದಾಹರಣೆಗೆ ಈ ವಿದ್ಯಾರ್ಥಿಗಳು ಪರೀಕ್ಷೆ ಸಮಯದಲ್ಲಿ ಓದಿ ಓದಿ ವಿಚಾರ ಮಾಡಿ ಸ್ಟ್ರೆಸ್ ಆಗ್ತದೆ. ಅವಾಗ ಖ್ಯಾತ ಯೋಗ ಸಾಧಕ ತಮ್ಮ ಇಂಟರ್ವ್ಯೂಯಲ್ಲಿ ಹೇಳ್ತಾರೆ, ಅವರು ತಮ್ಮ ತೊಂಬತ್ತೇಳು ವಯಸ್ಸು ಅವರು ಜೀವಿಸಿದರು. ಅವರು ತಮ್ಮ ಇಂಟರ್ವ್ಯೂಯಲ್ಲಿ ಹೇಳ್ತಾರೆ, ಯಾರು ಯೋಗ ಮಾಡ್ತಾರೆ ಅದರಲ್ಲಿ ವಿಶೇಷವಾಗಿ ಶಶಾಂಕಾಸನ, ಸೇತುಬಂಧ ಸರ್ವಾಂಗಾಸನ, ಅಧೋಮುಖ ಶ್ವಾನಾಸನಲ್ಲಿ ನಮ್ಮ ಶಿರಸ್ಸಿಗೆ, ಬ್ರೈನಿಗೆ ರಕ್ತ ಸಂಚಲನೆ ಆಗ್ತದೆ, ನರಮಂಡಲ ಸಚೇತನಗೊಳ್ತದೆ. ಓದಿ ಓದಿ ವಿಚಾರ ಮಾಡಿ ನಮ್ಮ ಬ್ರೈನ್ ಡ್ರೈ ಆಗಿರ್ತದೆ. ಈ ಶಶಾಂಕಾಸನ ಮುಂದಕ್ಕೆ ಬಾಗು, ಶಿರಸ್ಸಿಗೆ ರಕ್ತ ಸಂಚಾರ ಆಗುವ ಯೋಗ ಮಾಡುವಾಗ ಅಲ್ಲಿ ಬ್ರೈನ್ ವೆಟ್ಟಾಗ್ತದೆ, ಫರ್ಗೆಟ್ಫುಲ್ನೆಸ್ ಹೋಗ್ಲಿಕ್ಕೆ ಒಳ್ಳೆಯದು. ಹಾಗೆ ಸಕಾರ ಸಕಾರಾತ್ಮಕ ಬರುತ್ತದೆ ಮನಸ್ಸಿಗೆ, ನಕಾರಾತ್ಮಕವನ್ನು ಹೋಗಲಾಡಿಸುವ ಅಂತೇಳಿ ನಮ್ಮ ಅನುಭವದಲ್ಲಿಯೂ ಹಾಗೂ ಸಾಧ ಯೋಗದ ಸಾಧಕರಾದ ಬಿ ಕೆ ಅಯ್ಯಂಗಾರ್ ಸಹ ಅವರ ಅನುಭವದಲ್ಲಿ ಹೇಳಿದ್ದಾರೆ. ಆದ್ದರಿಂದ ನಾವು ಭಾರತೀಯರಾಗಿ ಈ ಯೋಗವನ್ನು ನಾವು ಕಲಿಬೇಕು. ಯಾಕೆಂದರೆ ಈ ಹಲವಾರು ಚಿಕಿತ್ಸಾ ವಿಧಾನಗಳಿವೆ, ಅಲೋಪತಿ, ಹೋಮಿಯೋಪತಿ, ಆಯುರ್ಪತಿ, ನ್ಯಾಚುರೋಪತಿ. ಹಿಂದೆಲ್ಲ ಕಾಯಿಲೆಗಳನ್ನು ಕಡಿಮೆ ಮಾಡಲಿಕ್ಕೆ ಭಾಳ ಕಷ್ಟ, ಈಗೆಲ್ಲ ಒಳ್ಳೊಳ್ಳೆ ಚಿಕಿತ್ಸಾ ವಿಧಾನಗಳೇ. ಆ ಚಿಕಿತ್ಸಾ ವಿಧಾನದ ಒಟ್ಟಿಗೆ ಯೋಗದ ಉಪಚಾರ ಮಾಡಿದಾಗ ನಮಗೆ ಬಲು ಬೇಗನೆ ಗುಣ ಆಗಲಿಕ್ಕೆ, ಒಂದು ವಾರದಲ್ಲಿ ಅಥವಾ ಎರಡು ದಿನದಲ್ಲಿ ಸಹ ನಮಗೆ ಗುಣ ಆಗಲಿಕ್ಕೆ ಯೋಗ ತುಂಬ ಸಹಕಾರಿ ಆಗ್ತದೆ. ಅದರಲ್ಲಿ ಯೋಗದಲ್ಲಿ ಯಮ, ನಮ್ಮ ಮಾರಲ್ ಕರಿ, ಆಸನ ಮಾಡುವಾಗ ದೇಹದ ಒಳಗಿನ ಅಂಗಕ್ಕೆ ವ್ಯಾಯಾಮ, ರಕ್ತ ಪರಿಚಲನೆ, ರಕ್ತ ಶುದ್ಧಿ ಆಗ್ತದೆ, ದೇಹದ ಎಲ್ಲ ಜಾಯಿಂಟ್ಸ್ಗಳು ಲೆವೆನ್ ಜಾಯಿಂಟ್ಸ್ ತೌಸಂಡ್ ಏಟ್ ಪಾರ್ಟಲ್ಲಿ ಆ್ಯಕ್ಟಿವೇಟ್ ಆಗ್ತದೆ. ಪ್ರಾಣಾಯಾಮ ಮಾಡುವಾಗ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚುತ್ತದೆ, ಮನಸ್ಸಿನ ಚಂಚಲ ನಿವಾರಣೆ, ಹಾಗೆ ಪ್ರಾಣಕ್ಕೆ ಹೊಸ ಆಯಾಮ, ಪ್ರಾಣಾಯಾಮ ಮೀನ್ಸ್ ಬ್ರೆತ್ ಕಂಟ್ರೋಲ್, ಪ್ರತ್ಯಾಹಾರ ಪಂಚೇಂದ್ರಿಯಗಳ ಹತೋಟಿ, ಧಾರಣ ಏಕಾಗ್ರತೆ, ಧ್ಯಾನ ಮಾಡುವಾಗ ಮನಸ್ಸು ನಿರ್ಮಲವಾಗ್ತದೆ, ನಿಶ್ಚಿಂತೆ ಆಗ್ತದೆ, ಕಾಮ್ ಆಗ್ತದೆ, ಕ್ವೈಟ್ ಆಗ್ತದೆ, ಕೊನೆಗೆ ಸಮಾಧಿ. ಇದನ್ನೆಲ್ಲ ಒಮ್ಮೆ ಗುರುಮುಖೇನ ಕಲಿಬೇಕು. ಯಾರಿಗೆ ಯಾವುದೇ ರೀತಿಯ ಎಕ್ಸಸೈಸ್ ಇಲ್ಲ, ಯಾವುದೇ ರೀತಿಯ ವ್ಯಾಯಾಮ ಇಲ್ಲ ಅಂಥವ್ರಿಗೆ ಯೋಗ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ವೈಜ್ಞಾನಿಕವಾಗಿ ಸಹ ದೃಢಪಟ್ಟಿದೆ. ರಷ್ಯಾ ದೇಶದಲ್ಲಿ ಯೋಗಕ್ಕೆ ಡ್ರಗ್ಲೆಸ್ ಥೆರಪಿ, ಜಪಾನ್ ದೇಶದಲ್ಲಿ ಎನರ್ಜಿ ಮೆಡಿಸಿನ್ ಅಂತ ಕೋಟು ಮಾಡಿದ್ದಾರೆ. ಇದಿಷ್ಟು ಈ ಒಂದು ಅಂತಾರಾಷ್ಟ್ರೀಯ ಈ ದಿನದಲ್ಲಿ ಸಮಾಜಕ್ಕಾಗಿ ಯೋಗ, ನಾವು ನನ್ನ ವೈಯಕ್ತಿಕ ಆರೋಗ್ಯ ಹಾಗೂ ನಾನು ಸಮಾಜದ ಹಿತಕ್ಕಾಗಿ ಯೋಗ ಅಂತೇಳಿ. ಯಾಕೆ ನಾನು ಬೆಳಗಿಂದ ಸಂಜೆವರೆಗೆ ಬ್ಯಾಲೆನ್ಸ್ ಮೈಂಡಲ್ಲಿ ಈ ಯೋಗ ಮಾಡ್ತಾ ಇದ್ದಾಗೆ ನಾವು ಮೌಲ್ಡಾಗ್ತೀವಿ. ಯಮ ನಿಯಮ, ಆಸನ, ಪ್ರಾಣಾಯಾಮ ಇದೆಲ್ಲ ಮಾಡುವಾಗ, ಧ್ಯಾನ ಮಾಡುವಾಗ ನಮ್ಮ ಮನಸ್ಸು ಪ್ರಫುಲ್ಲವಾಗ್ತದೆ. ಇನ್ ಕೇಸ್ ಎಲ್ಲ ಕೋಪ ಬಂದು ಸಹ ಸ್ವಲ್ಪ ಹೊತ್ತಲ್ಲಿ ಶಾಂತವಾಗಿ, ಯಾಕೆ ನಾನು ಆ್ಯಕ್ಟಿಂಗ್ ಕೋಪ ಮಾಡೋಣ ಅಂತ ಆಗ್ತದೆ, ನಾವು ಮೌಲ್ಡಾಗ್ತೇವೆ.
ನಾನು ಏನು ಹೇಗೆ ಇರಬೇಕು, ಹೇಗೆ ಇರಬಾರ್ದು ಎಲ್ಲ ಯೋಗದ ಮೂಲಕ ನಮಗೆ ಇದು ಹಲವಾರು ವರ್ಷ ಮಾಡಬೇಕು. ಯಾಕೆಂದರೆ ಪತಂಜಲಿ ಋಷಿಮುನಿಗಳು ತಮ್ಮ ಸಮಾಧಿಪಾದದ ಹದಿನಾಲ್ಕನೇ ಶ್ಲೋಕದಲ್ಲಿ ನೂರ ತೊಂಬತ್ತೈದು ನೂರ ತೊಂಬತ್ತಾರು ಸೂತ್ರ ಇದೆ. ಅದರಲ್ಲಿ ಸತು ದೀರ್ಘಕಾಲ ನೈರಂತರ್ಯ ಸತ್ಕಾರ ಸೇವಿತೋ ದೃಢಭೂಮಿ, ನಮ್ಮ ಆಯುಷ್ಯದ ಅರ್ಧ ಪಾಲು ಹೆಚ್ಚು ಯೋಗ ಮಾಡಬೇಕಂತ. ಹಾಗೂ ನಮಗೆ ಬೇಕಾದ ಆರೋಗ್ಯ ಭಾಗ್ಯ ಬೇಕಾದೆಲ್ಲ ಸತ್ಕಾರ ದೃಢಭೂಮಿ ಅಂತ ಹೇಳ್ತಾರೆ. ಹಾಗೆಯೇ ಅವರು ಇನ್ನಷ್ಟು ಮಾಹಿತಿ ಹೇಳ್ತಾರೆ. ಇದೆಲ್ಲ ಪತಂಜಲಿ ಋಷಿಮುನಿಗಳು ತಮ್ಮ ಯೋಗ ಸೂತ್ರದಲ್ಲಿ ತುಂಬ ಮಾತು ಹೇಳಿದ್ದಾರೆ. ಹೇಯಂ ದುಃಖಂ ಅನಾಗತಂ, ನನಗೆ ಕಷ್ಟ ದುಃಖ ಕಾರ್ಪಣ್ಯ ಆರೋಗ್ಯ ಸರಿಯಿಲ್ಲ ಅದೆಲ್ಲ ಬರುವ ಮುಂಚೆಯೇ ಯೋಗ ಮಾಡ್ತಾ ಇದ್ದಾಗ, ವಿಶೇಷವಾಗಿ ನಾವು ಉದಾಹರಣೆಗೆ ಹೇಳ್ತಾರೆ, ಈಗ ಪುರುಷರಿಗೆ ಪ್ರಾಸ್ಟೇಟ್ ಅದನ್ನೆಲ್ಲ ಪೋಸ್ಟ್ಪೋನ್ ಮಾಡು, ನಲವತ್ತು ವರ್ಷದಲ್ಲಿ ಬರುವಂತಹ ಪ್ರಾಸ್ಟೇಟ್ ಅಥವಾ ಹರ್ನಿಯ ಎಲ್ಲ ಅರುವತ್ತು ಎಪ್ಪತ್ತು ಎಂಬತ್ತು ಅಥವಾ ಕೆಲವೊಮ್ಮೆ ಬರೋದಿಲ್ಲ, ಅದೆಲ್ಲ ಯೋಗದ ಮೂಲಕ ಸಾಧ್ಯ. ಆದ್ದರಿಂದ ನಾವು ಭಾರತೀಯ ಸಂಸ್ಕೃತಿ ಕಲೆಯಾದ ಯೋಗ ಅಭ್ಯಾಸ ಮಾಡೋಣ, ಹಾಗೆ ಇನ್ನಷ್ಟು ಜನರಿಗೆ ತಿಳಿಸೋಣ. ಆದ್ದರಿಂದ ಯೋಗ ಆರೋಗ್ಯವರ್ಧಕ, ರೋಗ ನಿವಾರಕ, ರೋಗ ನಿರೋಧಕ ಅಂತ ನಮ್ಮ ಒಂದು ಆಶಯ.
राजयोग सिखलाने को योगेश्वर शिव आया है। आत्मा और परमात्मा के मिलन का सुख पाया है। ओम शांति।
दिन योग दिन है योग दिन, योग दिन, योग दिन, योग दिन है योग दिन।
हर्ष भारत सुखद सौरभ सास प्राणायाम के।
चित मगन हो निरामय नभ साधना हो प्रणव की। विश्व में हो विपुल शांति, हर दिवस हो योग दिन, योग दिन, योग दिन, योग दिन है योग दिन, योग दिन, योग दिन, योग दिन है योग दिन, योग दिन, योग दिन, योग दिन है योग दिन, योग दिन, योग दिन, योग दिन है योग दिन।
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಈ ಯೋಗ ಡೇ ಎರಡು ಸಾವಿರ ಹದಿನೈದರಲ್ಲಿ ಆರಂಭ ಆಯಿತು. ಯೋಗ ಶಾಂತಿಗಾಗಿ, ಹಾರ್ಮೋನಿ ಮತ್ತು ಶಾಂತಿಗಾಗಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಭಾರತದ ಆಯುಷ್ ಖಾತೆಯ ಮುಖಂಡತೆಯಲ್ಲಿ ದಿಲ್ಲಿಯ ರಾಜಪಥದಲ್ಲಿ ತಮ್ಮ ಅವರ ನೇತೃತ್ವದಲ್ಲಿ ಸುಮಾರು ಮೂವತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದು ಮಂದಿ ನಾಗರಿಕರು ಭಾಗವಹಿಸಿ ಆ ದಿಲ್ಲಿಯ ರಾಜ್ಪಥಲ್ಲಿ ಅಂತಾರಾಷ್ಟ್ರೀಯ ಪ್ರಥಮ ಯೋಗ ದಿನಾಚರಣೆ. ಆವಾಗ ಎರಡು ಗಿನ್ನಿಸ್ ದಾಖಲೆ ಆಯಿತು. ಒಂದು ಮೂವತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದು ಮಂದಿ, ಹಾಗೆ ಆ ಒಂದು ಎರಡು ಸಾವಿರದ ಹದಿನೈದು ದಿಲ್ಲಿಯ ರಾಜ್ಪಥಲ್ಲಿ ಎಂಬತ್ನಾಲ್ಕು ದೇಶದ ರಾಷ್ಟ್ರದ ನಾಗರಿಕರು ಭಾಗವಹಿಸಿದರು. ಆದ್ದರಿಂದ ಈ ದಿನ ಎಲ್ಲ ಸ್ವತಃ ನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಸ್ವತಃ ಯೋಗ ಮಾಡುತ್ತಾ ಉಳಿದ ಎಲ್ಲ ಅವರ ಬಂಧು ಭಾಗವರಿ ಎಲ್ಲ ಶಾಸಕರಿಗೂ ಹಾಗೆಲ್ಲ ಇವರಿಗೂ ಸಹ ಒಂದು ಆರೋಗ್ಯಕ್ಕಾಗಿ, ನಮ್ಮ ಆರೋಗ್ಯ ರಕ್ಷಣೆಗೆ, ಉತ್ತಮ ಜೀವನ ಶೈಲಿಗೆ ಯೋಗ ಮಾಡಿ ಅಂತ ಸಂದೇಶವನ್ನು ನಮ್ಮ ಒಳ್ಳೆಯ ಸಮಾಜ ನಿರ್ಮಾಣ, ಯೋಗ ಒಳ್ಳೆಯ ಸಮಾಜಕ್ಕೆ ನಿರ್ಮಾಣಕ್ಕೆ ಯೋಗ ಅಂತ ಈ ಸಲದ ಸಂದೇಶವಾಗಿ ಅದನ್ನೆಲ್ಲ ನಮಗೆ ಅವರು ತಿಳಿ ಹೇಳಿದ್ದಾರೆ.
योग ने ना दिया झुकने। प्राण प्राण का ये बंधन, जीव जीव में स्पंदन।
ಶ್ರದ್ಧೆ ಮತ್ತು ಏಕಾಗ್ರತೆ ಬರಲು ಯೋಗ ಮತ್ತು ಪ್ರಾಣಾಯಾಮ ಹೆಚ್ಚು ಸಹಕಾರಿ. ಇದರಿಂದ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ, ಆರೋಗ್ಯವೂ ವೃದ್ಧಿಸುತ್ತದೆ. ಇಂದಿನ ಆಧುನಿಕ ಜಗತ್ತಿಗೆ ಯೋಗ ಒಂದು ಬಹುಮುಖ್ಯ ಪಾತ್ರ ವಹಿಸಿ ಜನರ ಆರೋಗ್ಯ ಕಾಪಾಡುತ್ತದೆ. ದಿನನಿತ್ಯ ಯೋಗ ಮಾಡಿ ರೋಗ ದೂರವಿಡಿ.
विश्व में हो विपुल शांति, हर दिवस हो योग दिन, योग दिन, योग दिन, योग दिन है योग दिन।